ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನಲ್ಲಿ ಇದ್ದೀನಿ. ತರೀಕೆರೆಯ ಸಮೀಪದಲ್ಲಿ ಇರ್ತಕ್ಕಂತಹ ಅಮೃತೇಶ್ವರ ಅನ್ನುವಂತಹ ಒಂದು ಹೊಯ್ಸಳರ ಕಾಲದ ದೇಗುಲಕ್ಕೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಈ ಒಂದು ಅಮೃತಪುರ ಚಿಕ್ಕಮಗಳೂರಿನಿಂದ ಸುಮಾರು ಒಂದು ಅರವತ್ತೇಳು ಕಿಲೋಮೀಟರ್ ದೂರ ಅಂತರದಲ್ಲಿದೆ. ಹಾಗೆ ಶಿವಮೊಗ್ಗದಿಂದ ಐವತ್ತು ಕಿಲೋಮೀಟರ್ ದೂರ ಆಗುತ್ತೆ. ಹೊಯ್ಸಳರ ಕಾಲದ ದೇಗುಲ. ಈ ಒಂದು ದೇಗುಲವನ್ನ ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತ ಆರರಲ್ಲಿ ಹೊಯ್ಸಳರ ದೊರೆಯಾದಂತಹ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಆತನ ದಂಡನಾಯಕ ಕಟ್ಟಿಸಿದ್ದಾನೆ. ಇದೇ ಮಾರ್ಗದಲ್ಲಿ ಬಂದದ್ದು, ಇದೇ ಎಂಟ್ರೆನ್ಸು, ಇದೇ ದೇವಸ್ಥಾನದ ಒಂದು ಆವರಣ. ವಿಶಾಲವಾಗಿದೆ, ಸುತ್ತಲೂ ಒಂದು ಕಾಂಪೌಂಡ್ ಕಲ್ಲಿನ ಕೋಟೆಯ ರೀತಿಯಲ್ಲಿದೆ. ಇಲ್ಲಿ ಮುಂದೆ ಒಂದು ಪಾರ್ಕ್ ಕೂಡ ಇದೆ. ನೋಡಿ, ಅಲ್ಲೇ ದೂರದಲ್ಲಿ ಕಾಣ್ತಾ ಉಂಟು ದೇವಸ್ಥಾನ. ಬನ್ನಿ ನೋಡೋಣ. ನೋಡಿ, ಈ ರೀತಿ ಕಲ್ಲಿನ ಕಾಂಪೌಂಡ್ ರೀತಿಯಲ್ಲಿ ಇದೆ. ಇದ್ರ ಮೇಲೆಲ್ಲ ಈ ರೀತಿ ಕೆಲವೊಂದಿಷ್ಟು ಕೆತ್ತನೆಯ ಆಕಾರಗಳನ್ನ ಇಟ್ಟಿದ್ದಾರೆ. ನೋಡಿ, ಇದು ಎಷ್ಟು ಸುಂದರವಾಗಿದೆ ಅಂತ. ವಾವ್. ನೋಡಿ, ಅಲ್ಲಿ ಕಾಣ್ತಾ ಇರೋದೇ ಅಮೃತೇಶ್ವರ ಟೆಂಪಲ್. ಬಹಳಷ್ಟು ವಿಶೇಷ ಇದೆ ಈ ಒಂದು ದೇಗುಲದಲ್ಲಿ. ನಾನು ಸ್ಯಾರಿ ಹಾಕೊಂಡ್ ಬಂದಿದ್ದೀನಿ ಈ ರೀತಿ. ಇವಾಗ ದೇವಸ್ಥಾನ ನೋಡೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಎಷ್ಟು ಕೂಡ ಬಂದಿದ್ದಾರೆ ನನ್ನ ಜೊತೆ ಇವತ್ತು. ಇಲ್ಲಿ ನೋಡಿ, ಇದು ದೇಗುಲಕ್ಕೆ ಸಂಬಂಧಪಟ್ಟ ಜಾಗ ಅನ್ಸುತ್ತೆ. ಕಾಂಪೌಂಡ್ ಎಲ್ಲ ಹಾಕಿ ಪ್ರೊಟೆಕ್ಷನ್ ಮಾಡಿದ್ದಾರೆ. ತುಂಬಾ ವಿಶಾಲವಾದ ಆವರಣವನ್ನ ಈ ಒಂದು ದೇಗುಲ ಹೊಂದಿದೆ ಅಂತಾನೆ ಹೇಳ್ಬೋದು. ನೋಡಿ, ಈ ರೀತಿ ಉಂಟು. ನೋಡಿ, ಈ ಕಾಂಪೌಂಡ್ ಎಲ್ಲ ಹತ್ತಬಾರ್ದು ಅಂದ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಇಲ್ಲಾಂದ್ರೆ ಪ್ರವಾಸಿಗರು ಏನಾದ್ರು ಇದು ಇದು ಮಾಡ್ತಾರಲ್ಲ, ಸೊ ಹಾಗಾಗಿ ಇಲ್ಲಿ ಒಂದು ಗಣಪತಿಯ ಮೂರ್ತಿ ಕೂಡ ಇದೆ. ಹಿಂಗೆ ಇದೆ ಒಂದಿಷ್ಟು. ಅಲ್ಲಿವರೆಗೂ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬಂದಿದ್ದೀನಲ್ಲ, ನೀಟಾಗಿ ತೋರಿಸ್ಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟು. ಇದು ನೋಡಿ, ಇದು ಲಜ್ಜಾಸ್ತ್ರೀ ಇದು. ಇಲ್ಲಿ ನೋಡಿ, ಒಂದು ಹೂವಿನ ಆಕೃತಿ ಉಂಟು. ಎಷ್ಟು ಚೆನ್ನಾಗಿದೆ ಅದು. ಸಪ್ರೇಟಾಗಿ ಅದು ನನಗೆ ಕಾಂಪೌಂಡ್ ಮೇಲೆ ಇಟ್ಟಿರೋ ರೀತಿಯಲ್ಲಿ ಇದೆ. ಇದೆಲ್ಲ ಇಲ್ಲಿದೇನೋ ಅಥವಾ ಬೇರೆ ಕಡೆಯಿಂದ ತೊಗೊಂಬಂದು ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ನೋಡಿ, ಇದು ಸಿಂಹ ಗಜವನ್ನು ಹಿಡಿದಿರುವಂತಹ ಒಂದು ಅದ್ಭುತವಾದಂತಹ ದೃಶ್ಯ ಅಮೃತೇಶ್ವರ ಟೆಂಪಲಲ್ಲಿ ಕಂಡು ಬರುತ್ತೆ. ನೋಡಿ, ಆ ಭಾಗದಲ್ಲಿ ಇರಬೇಕು ಕೆತ್ತನೆಗಳು. ಹಾ, ಅಡಿಕೆ ತೋಟ ನೋಡಿ ಎಷ್ಟು ಸುತ್ತ. ಆ ತರೀಕೆರೆ ತಾಲೂಕಲ್ಲಿ ಅಡಿಕೆ ತುಂಬಾನೇ ಜಾಸ್ತಿ ಅಲ್ವಾ. ನಾನು ಫಸ್ಟ್ ಟೈಮು ಈ ಟೆಂಪಲನ್ನು ನೋಡ್ತಾ ಇರೋದು. ನೋಡಿ, ಆ ಕಡೆ ಮಂಟಪನೂ ಸಹ ಉಂಟು ಈ ರೀತಿ. ಈ ಒಂದು ದೇಗುಲದ ವಿಶೇಷತೆ ಏನು ಅಂತ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಸಾಲಿಗ್ರಾಮ ಶಿ ಶಿಲೆಯಲ್ಲಿ ಮಾಡಿರ್ತಕ್ಕಂತಹ ಒಂದು ಶಿವಲಿಂಗ ಇರೋದು ಈ ಒಂದು ದೇಗುಲದಲ್ಲಿ ಮಾತ್ರ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಅಖಂಡ ಜ್ಯೋತಿ ಉರಿತಾ ಇದೆ ಅಂತೆ. ಸುಮಾರು ಒಂದು ಇನ್ನೂರು ವರ್ಷಗಳಿಂದ ಅದನ್ನ ಆ, ಹಾಗೆ ಕಾಪಾಡ್ಕೊಂಡು ಬಂದು ಬರ್ತಿದಾರಂತೆ. ಇನ್ನೂರು ವರ್ಷದಿಂದ ಆ, ಉರಿತಾ ಇರತಕ್ಕಂತಹ ಜ್ಯೋತಿ ಇರುವುದು ಸಹ ಈ ಒಂದು ದೇಗುಲದ ವಿಶೇಷ ಅಂತಾನೆ ಹೇಳ್ಬೋದು. ಈ ಒಂದು ಮೂಲ ಗರ್ಭಗುಡಿಯಲ್ಲಿ ಇರತಕ್ಕಂತಹ ಒಂದು ಶಿವಲಿಂಗವನ್ನ ನೇಪಾಳದಿಂದ ತೆಗೆದುಕೊಂಡು ಬಂದು ಆ, ಈ ಒಂದು ದೇಗುಲದಲ್ಲಿ ಅಂದಿನ ಕಾಲದಲ್ಲೇ ಸ್ಥಾಪನೆ ಮಾಡಿರೋದು ಅಂತ. ಅಂದ್ರೆ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಆದಂತಹ ಒಂದು ಅದ್ಭುತ ದೇಗುಲ, ಹೊಯ್ಸಳರ ಕಾಲದ್ದು, ಬಳಪದ ಶಿಲೆಯಿಂದಲೇ ಮಾಡಿದ್ದಾರೆ. ಈ ದೇಗುಲದ ಆವರಣ ಇದೆ. ಆವರಣವನ್ನು ದಾಟಿ ಮುಂಭಾಗಕ್ಕೆ ಹೋದ್ರೆ ಒಂದು ಮಂಟಪ ಸಿಗುತ್ತೆ. ಅದಾದ ನಂತರ ಸುಖನಾಸಿ ಮತ್ತೆ ಗರ್ಭಗುಡಿಗಳನ್ನ ನಾವು ಈ ಒಂದು ದೇಗುಲದಲ್ಲಿ ನೋಡ್ಬೋದು. ಎರಡು ಗರ್ಭಗುಡಿಗಳಿದೆ, ಒಂದು ಶಿವನ ಆಲಯ, ಮತ್ತೊಂದು ಸರಸ್ವತಿಯದು. ಆ ಬನ್ನಿ ನೋಡೋಣ, ಒಳಗಡೆ ಅವಕಾಶ ಸಿಕ್ಕರೆ ತೋರಿಸ್ತೀನಿ ಸ್ನೇಹಿತರೆ. ದೇಗುಲದ ಮುಂಭಾಗದ ದೃಶ್ಯಾವಳಿಗಳಿದು.
ಈ ಕಡೆ ಒಂದು ದೀಪ ಇದೆ ನೋಡಿ, ಇನ್ನೂರು ವರ್ಷದ ನಂದಾದೀಪ, ಟೂ ಹಂಡ್ರೆಡ್ ಇಯರ್ಸ್ ಆಯಿತು. ದಿನಕ್ಕೊಂದು ಲೀಟರ್ ಎಣ್ಣೆ, ಹದಿನೈದು ದಿವಸಕ್ಕೊಂದು ಬತ್ತಿ. ಅವತ್ತಿಂದ ಇವತ್ತಿಗೂ ಆರು ರೀತಿ ಕಾಪಾಡಿಕೊಂಡಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಲಿಗ್ರಾಮ ದರ್ಶನ ಮಾಡಲು ಬಂದಾಗ ಹಚ್ಚಿದಂಥ ದೀಪ ಅವತ್ತಿಂದ ಇವತ್ತಿಗೂ ಆರು ರೀತಿ ಈ ಕಡೆ ಇದೆ. ಅವತ್ತಿಂದ ಇವತ್ತು ಊರಿನವರ ಭಕ್ತಾದಿಗಳು ಎಣ್ಣೆ ಬತ್ತಿ ಕೊಟ್ಕೊಂಡು ಅವತ್ತಿಂದ ಇವತ್ತು ಆರು ರೀತಿ ಕಾಪಾಡಿಕೊಂಡಿದ್ದಾರೆ. ಒಳಗಡೆ ನೋಡಿದ್ರಲ್ಲ, ಅಗ್ನಿ ಸಾಲಿಗ್ರಾಮ ಅಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಶಕ್ತಿಯುಳ್ಳ ತ್ರಿಶಕ್ತಿ ಸಾಲಿಗ್ರಾಮ. ನೀವೆಲ್ಲ ಕಡೆ ಶಿವ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ ನೋಡ್ಬೋದು. ಆದರೆ ಕೆತ್ತನೆ ಮಾಡದಿರುವಂಥ ನ್ಯಾಚುರಲ್ ಆಗಿರುವಂತಹ ತ್ರಿಭುಜಾಕಾರದಲ್ಲಿ ಜೇನುತುಪ್ಪ ಕಲರ್ ಅಗ್ನಿ ಸಾಲಿಗ್ರಾಮ ಇಲ್ಲಿ ಮಾತ್ರ ನೋಡುವಂತಹ ವಿಶೇಷ. ಪೀಠ ಮಾತ್ರ ಬಳಬಕ ಲಿಂಗ ಸಾಲಿ ಕೆತ್ತನೆ ಆರಡಿ ಆ ಇದು ಇಂಡಿಯಾದಲ್ಲಿ ಆರು ಕಡೆ ಇದೆ, ಕರ್ನಾಟಕದಲ್ಲಿ ಇಲ್ಲಿ ಮಾತ್ರ ನೋಡುವಂಥ ವಿಶೇಷ. ಒಂದಡಿ ಸಾಲಿಗ್ರಾಮ. ಪ್ರತಿದಿನ ಬೆಳಿಗ್ಗೆ ಐವತ್ತೆರಡು ಗಿಡಮೂಲಿಕೆಗಳಿಂದ ನೀವೇ ಲಿಂಗ ಮುಟ್ಟಿ ಪೂಜೆ ಮಾಡುವಂಥ ಅವಕಾಶ ಇರ್ತದೆ. ಅದಕ್ಕೆ ಸಾಲಿಗ್ರಾಮ ದರ್ಶನ ಸರ್ವ ನೋಡಿ, ಇಲ್ಲಿ ಐವತ್ತೆರಡು ಪದಾರ್ಥಗಳಿದೆ. ಇದರಿಂದ ಪ್ರತಿದಿನ ಬೆಳಿಗ್ಗೆ ಮಹಾರುದ್ರಾಭಿಷೇಕ ನಡೆಯುವಂಥ ವಿಶೇಷ ಇರ್ತದೆ. ಹೊಯ್ಸಳ ದೇವಸ್ಥಾನದಲ್ಲಿ ಏನು ಮಾಡ್ತಾರೆ ಅಂದರೆ, ಒಳಗಡೆ ಏನು ಮೂಲ ಸ್ವರೂಪ ಇದೆ ಇಲ್ಲಿ ಭಾಗಮೇಗಳು ತೋರಿಸ್ತಾರೆ ನೋಡಿ. ಮಧ್ಯದಲ್ಲಿ ಶಿವ ತಾಂಡವ ನೃತ್ಯ ಆಡ್ತಾರೆ, ಬಲಗಡೆ ಬ್ರಹ್ಮ, ಎಡಗಡೆ ವಿಷ್ಣು ಅಂತ ಹೇಳಿ. ಈ ಕಡೆ ಒಂದು ಪ್ರಾಣಿ ಇದೆ ನೋಡಿ, ಇಂಡಿಯಾದಲ್ಲಿ ಅತಿ ಗಟ್ಟಿ ಪ್ರಾಣಿ, ವಿಶೇಷ ಪ್ರಾಣಿ. ಅಂದರೆ ಒಬ್ಬ ಸೈನಿಕನಿಗೆ ಏನು ಶಕ್ತಿ ಇರುತ್ತೆ ಅದನ್ನು ಈ ಪ್ರಾಣಿಯಲ್ಲಿ ತೋರಿಸ್ತಾನೆ ಅಂತ ಹೇಳ್ತಾರೆ. ಆನೆಯ ದೇಹ, ಸಿಂಹದ ಪಾದ, ಮೊಸಳೆಯ ಬಾಯಿ, ನವಿಲಿನ ಬಾಲ, ಮೀನಿನ ಕಣ್ಣು, ಆನೆ ದೇಹ ದೇಹದ ಹಿಡಿಪಿಗೆ, ಸಿಂಹದ ಪಾದ ಗ್ರಿಪ್ಪಿಗೆ, ಮೊಸಳೆ ಬಾಯಿ ಗೊತ್ತಲ್ಲ ಶಕ್ತಿಗೋಸ್ಕರ, ಕಣ್ಣು ಸೂಕ್ಷ್ಮತನಕ್ಕೆ, ನವಿಲಿನ ಬಾಲ ಅಲಂಕಾರಕ್ಕೋಸ್ಕರ ಆಗುತ್ತೆ. ಯಾವುದೇ ದೇವಸ್ಥಾನ ಕಟ್ಟಬೇಕಾದ್ರೆ ಮನೆ ಕಟ್ಟಬೇಕಾದ್ರೆ ಅಡುಗೆ ಮನೆ, ದೇವ್ರ ಮನೆ, ಕೋಣೆ ಅಂತ ಈ ಥರ ಮಾಡ್ತಾರೆ. ಆದರೆ ದೇವಸ್ಥಾನ ಕಟ್ಟಬೇಕಾದ್ರೆ ನಾಲ್ಕು ಭಾಗ ಮಾಡ್ತಾರೆ. ಶಿವ ಇರೋ ಸ್ಥಾನಕ್ಕೆ ಗರ್ಭಗುಡಿ ಅಂತ ಹೇಳ್ತಾರೆ. ರಾ ಪುರೋಹಿತರು ಇರೋದಕ್ಕೆ ಸುಖನಾಸಿ ಅಂತ ಹೇಳ್ತಾರೆ. ರಾಜ ರಾಣಿ ಇರೋದಕ್ಕೆ ನವರಂಗ ಅಂತ ಹೇಳ್ತಾರೆ. ಸಭೆ ನಡೆಯೋದಕ್ಕೆ ಸಭಾಮಂಟಪ ಅಂತ ಹೇಳ್ತಾರೆ. ಶಿವಮೊಗ್ಗದಲ್ಲಿ ಗುರ್ಜರು ಅಂತ ಪಾಳೆಗಾರರಿದ್ದರು, ಇಲ್ಲಿ ಹೊಯ್ಸಳರಿದ್ದರು. ಅವರವರಿಗೆ ನಾಲ್ಕು ಬಾರಿ ಯುದ್ಧ ಆಗಿ ನಾಲ್ಕು ಬಾರಿ ಯುದ್ಧ ಜಯಿಸಿದರೆ ಕೊನೆಯ ಬಾರಿಗೆ ಅವರ ನಿಷ್ಠಾವಂತ ದಂಡನಾಯಕ ಅಮಿತಯ್ಯ ನಾಯಕ ಅಂತ ಇದ್ದು ಅವನ ಮೋಸದಿಂದ ಕೊಂದು ಅವನ ಹೆಸರಿಗೆ ಏನಾದ್ರು ಒಂದು ದೇವಸ್ಥಾನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಎರಡನೇ ವೀರಬಲ್ಲಾಳ ಯೋಚನೆ ಮಾಡಿ ನೇಪಾಳಕ್ಕೆ ಹೋಗಿ ಸಾಲಿಗ್ರಾಮನ ತಂದು ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ಹೆಸರಿಡಬೇಕಲ್ಲ, ಸೋಮೇಶ್ವರ ಕಲ್ಲೇಶ್ವರ ಯಾವ್ದಾರ ಹೆಸರಿಡಬೋದಿತ್ತು. ಆದರೆ ಅಮಿತಯ್ಯ ನಾಯಕನ ಹೆಸರು ಶಾಶ್ವತವಾಗಿರಲಿ, ಅವನ ಹೆಸರನ್ನು ತರ್ಜುಮೆ ಮಾಡಿ ಅಮೃತೇಶ್ವರ ಅಂತ ಹೆಸರಿಟ್ಟು ಊರಿಗೆ ಅಮೃತಾಪುರ ಅಂತ ಕರೆದಿದೆ. ನಲವತ್ತಾರು ಗೋಪುರ ಇದೆ, ನಲವತ್ತಾರು ರೀತಿಯಲ್ಲಿದೆ, ಐವತ್ತೆರಡು ಕಂಬ ಇದೆ. ಪಂಚಲೋಹ ಸ್ತಂಭ ಅಂದರೆ ಐವತ್ತೆರಡು ರೀತಿಯಲ್ಲಿದೆ. ಒಂದು ಸ್ಟೆಪ್ಪು, ಎರಡು, ಮೂರು, ನಾಲ್ಕು, ಐದು ಅಂತ ಹೇಳ್ತಾರೆ. ಹೊಯ್ಸಳರ ಮೂಲ ದೇವರು ಸಪ್ತ ಮಾತೃಕೆಯರು. ಬ್ರಾಹ್ಮಿ ಮುಹೂರ್ತ ಗೋಮರ ವರ್ಣ ಚಾಮುಂಡಿ ಅಂತಾರೆ. ಈ ಕಡೆ ಗಣಪತಿ, ಈ ಕಡೆ ವೀರಭದ್ರ, ಇಲ್ಲಿ ಮಹಾಗಣಪತಿ. ಇಲ್ಲಿ ಏನು ಮಾಡಿದ್ದಾರೆ, ಕಿಟಕಿಗಳು, ಹಿಂದೆ ಬೋಲ್ಟ್ ನಟ್ಟು ಈಗಿನ ಕಿಟಕಿಗಳು. ಇಲ್ಲಿ ರತಿ ಮನ್ಮಥರು ಕೊಟ್ಟಿದ್ದಾರೆ, ದ್ವಾರಪಾಲಕನು ಕೊಡಬೇಕಿತ್ತು. ದ್ವಾರಪಾಲ ನಂದಿ ಭೃಂಗಿನ ಒಳಗಡೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ರತಿ ಮನ್ಮಥರು ಕೊಟ್ಟಿದ್ದಾರೆ. ಅಂದರೆ ಏನಾಗುತ್ತೆ ಅಂದರೆ, ಹೌದು, ಈ ಕಬ್ಬಿನ ಜಲ್ಲೆ ಕೊಟ್ಟಿದ್ದಾರೆ ನೋಡಿ ಈ ಸೈಡಿಗೆ, ಅಲ್ಲಿ ಕಬ್ಬಿನ ಜಲ್ಲೆ ಮದ್ದಿಕ್ಕಿಟ್ಟಿದ್ದಾನೆ. ಅಂದರೆ ಗಂಡ ಹೆಂಡತಿಯನ್ನು ತೋರಿಸಿದ್ದಾನೆ ಇಲ್ಲಿ. ಏನಂದರೆ ಶಿವನ ದರ್ಶನ ಮಾಡಬೇಕಾದ್ರೆ ಮನಸ್ಸಿನಲ್ಲಿರೋ ಕಲ್ಮಶ ಹೊರಗಿಟ್ಟು ಶಿವನ ದರ್ಶನ ಮಾಡಿ ಅಂತೇಳಿ ಹೊಯ್ಸಳ ಯಾಕೆ ಹೇಳ್ತಾನೆ ಅಂದರೆ, ಹೊಯ್ಸಳರು ಏನೇ ಮಾಡಬೇಕಾದ್ರೂ ಅರ್ಥ ಇಟ್ಟು ಕೆತ್ತನೆ ಮಾಡ್ತಾರೆ, ಸುಮ್ಮ ಸುಮ್ಮನೆ ಯಾವುದನ್ನೂ ಒಂದು ಕೆತ್ತನೆ ಮಾಡಲ್ಲ ಅಂತೇಳಿ. ಇಲ್ಲಿ ನೋಡಿ ರಂಗೋಲಿ ಥರ ಈ ಥರ ಬಾಗಿಲು. ಈ ಕಡೆ ನೋಡಿ ವೀರಭದ್ರ,
ಹ್ಮ್
ಇಲ್ಲಿ ನೋಡಿ ನವಿಲಿನ ಕತ್ತು ಹೋಗಿದೆ, ಸುಬ್ರಹ್ಮಣ್ಯ ಕಾರ್ತಿಕೇಯ.
ಹಾಂ ಹಾಂ
ಈ ಕಡೆ ಮಹಾವಿಷ್ಣು ನೋಡಿ, ಮಹಾವಿಷ್ಣು ಮಹಾವಿಷ್ಣುವನ ಗರುಡ. ಇಲ್ಲಿ ನೋಡಿ ಬಲಮುರಿ ಶಂಕು ಇದೆ. ನೀವೆಲ್ಲ ಕಡೆ ಎಡಮುರಿ ಶಂಕು ನೋಡ್ತೀರಿ, ಇಲ್ಲಿ ಬಲಮುರಿ ಶಂಕು.
ಓಕೆ.
ನೂರಕ್ಕೆ ತೊಂಬತ್ತು ಭಾಗ ಎಡಮುರಿ ಶಂಕು ಇರುತ್ತೆ, ಇಲ್ಲಿ ಬಲಮುರಿ ಶಂಕು ಕಾಣ್ತಿದೆಯಾ?
ಹ್ಮ್.
ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ಕಾಲಭೈರವ ಸ್ಮಶಾನ ರುದ್ರವಾಸಿ ಅಂತ ಹೇಳ್ತಾರೆ. ಸ್ಮಶಾನ ರುದ್ರ ಜಡೆ ಆಯುಧಗಳು, ಆಯಿತಾ. ಇದಕ್ಕೆ ವಸ್ತ್ರ ಬದಲು ಹಾವನ್ನು ಸುತ್ತಿದ್ದಾನೆ, ಸ್ಮಶಾನ ರುದ್ರವಾಸಿ ಅಂತ. ಆದರೆ ನೀವು ಎಲ್ಲ ಕಡೆ ಕಾಲಭೈರವ ನಾಯಿ ನೋಡ್ತೀರ, ಆದರೆ ಇಲ್ಲಿ ವಿಶೇಷವಾಗಿ ಚೇಳನ್ನು ನೋಡುವಂಥ ವಿಶೇಷ. ನಿಮಗೇನಾದ್ರು ಅನುಭವ ಇದ್ದರೆ, ಯಾವ ಥರ ಓದಿದರೆ ನಮಗೆ ಮುಂದೆ ತಿಳಿಸಿದರೆ ನಾವು ಬೇರೆ ತಿಳ್ಸೋಕೆ ಅನುಕೂಲ ಆಗುತ್ತೆ.
ಹ್ಮ್.
ನಾಲ್ಕು ಬಾರಿ ಯುದ್ಧ ಅನ್ನಲ್ಲ, ನಾಲ್ಕು ಬಾರಿ ಯುದ್ಧ ನೋಡಿ, ಕೆಳಗಡೆ ಯುದ್ಧ ಮಾಡ್ತಿರೋದು, ಈ ಕಡೆ ದೇವಸ್ಥಾನ ಕಟ್ತಾ ಇರೋದು, ಲಿಂಗು ಪ್ರತಿಷ್ಠಾಪನೆ.
ಹ್ಮ್
ಅಂದರೆ ಎರಡು ವೀರ್ಗಲ್ಲು ಒಳಗಿಟ್ಟಿದ್ದಾನೆ, ಎರಡು ವೀರ್ಗಲ್ಲು ಹೊರಗಡೆ ಇಟ್ಟಿದ್ದಾನೆ. ಇಲ್ಲಿ ನೋಡಿ ಯಾವ ವಾರ ಆಯಿತು, ಯಾವಾಗ ಇದ್ದಾಯಿತು, ಇದನ್ನೆಲ್ಲ ಇದಕ್ಕೆ ಕೆತ್ತನೆ ಮೂಲಕ ತೋರಿಸ್ತಾನೆ.
ಓಕೆ
ಅಂದರೆ ಯಾಕೆ ಮಾಡ್ತಾನೆ ತೋರಿಸ್ತಾನೆ ಅಂತ ಇದು ಹೊಯ್ಸಳರು ಜೈನ ಧರ್ಮದ ವಿಷ್ಣು ಭಕ್ತ, ದಂಡನಾಯಕ ಶಿವಭಕ್ತ. ಶಿವಭಕ್ತ ಆದ್ದರಿಂದ ಅವನ ಸಾಲಿಗ್ರಾಮ ಬ್ರಹ್ಮ ವಿಷ್ಣು ಮಹೇಶ ಮೂರು ಶಕ್ತಿಗಳ ಸಾಲಿಗ್ರಾಮ ಅಂತ ಸ್ಥಾಪನೆ ಮಾಡಿದ್ರು. ಜೈನ ಧರ್ಮದ ವಿಷ್ಣು ಭಕ್ತ ಲಕ್ಷ್ಮೀ ಪಾರ್ವತಿ ಬದಲು ಆ ಕಡೆ ಶಾರದಾ ಮಾತೆನ ಸ್ಥಾಪನೆ ಮಾಡಿದ್ರು. ಅವರ ಸಂಕಲ್ಪ ಏನಪ್ಪ, ಕೆಲಸ ಆದಮೇಲೆ ಶಿವನಿಗೆ ರುದ್ರಾಭಿಷೇಕ, ತಾಯಿಗೆ ಸೀರೆ ಮಾಡಲಿಕ್ಕೆ ಕೊಡುವಂಥ ಪದ್ಧತಿ ಈ ಥರ. ಮತ್ತು ಯಾವುದೇ ದೇವಸ್ಥಾನ ಬರಬೇಕಾದ್ರೆ ನಿಮಗೇನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ನುಗ್ತೀರಾ, ಎಲ್ಲೋ ಒಂದು ಕಡೆ ಬರ್ತೀರಾ. ಅದು ಶಿವನ ದೇವಸ್ಥಾನ ಬರಬೇಕಾದ್ರೆ ಪೂರ್ವ ದಿಕ್ಕಿನಲ್ಲಿ ಬರಬೇಕು.
ಓಕೆ
ಹಿಂಗಿಂದ ಬಂದು ಶಿವನಿಗೆ ಬೆನ್ನು ಹಾಕಬಾರ್ದು, ದಕ್ಷಿಣ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ ಒಂದೇ ಭಾಗದಲ್ಲಿ ಇಟ್ಟಿದ್ದಾನೆ.
ಓಕೆ.
ಅದಕ್ಕೆ ಇಲ್ಲಿ ನೋಡಿ, ಹಾವು ನಾಗಕನ್ಯಕೆ ಅಂತ ಹೇಳ್ತಾರೆ. ಇದರಲ್ಲಿ ಹಾವು ಹೊರಗಡೆ ಹಾವು ಎಣೆ ಆಡಿದರೆ ಬಟ್ಟೆ ಹರಿದಾಕಬೇಕು. ಇಂಥ ಕಲ್ಲುಗಳಲ್ಲಿ ದರ್ಶನ ಮಾಡಬೇಕು ಮತ್ತು ಅಭಿಷೇಕ ಮಾಡಿದರೆ ಅನುಕೂಲ ಅಂತ ಹೇಳ್ತಾರೆ. ಸೂಕ್ಷ್ಮಗಳನ್ನು ಎಷ್ಟು ಸೂಕ್ಷ್ಮ ಕೆತ್ತನೆ ಅಂದರೆ, ಈಗ ನೋಡಿ ಇಲ್ಲಿ ನಾಲಿಗೆ ಹಾವಿಗೇನಿರುತ್ತೆ ಅಂತ.
ಹೌದಲ್ಲ. ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ ಇದು ನೀವು ಕಣ್ಣು ಅಂತ ತಿಳ್ಕೊಂಡಿದ್ದೀರ, ಇದು ಕಣ್ಣಲ್ಲ, ಸೆನ್ಸರ್ ಅಂತ ಹೇಳ್ತೀವಿ.
ಓಕೆ.
ಅಂದರೆ ಮನುಷ್ಯನಿಗೆ ನಮಗೆ ಕಣ್ಣು ದೃಷ್ಟಿ ಕಾಣುತ್ತೆ. ಈಗ ನಾವು ಬಂದರೆ ನಿಮಗೆ ಗೊತ್ತಾಗುತ್ತೆ, ಅದು ಹಾವುಗಳಿಗೆ ಅದಲ್ಲ, ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ. ವಾಸನೆಯನ್ನು ಸೆನ್ಸ್ ಮಾಡೋಕ್ಕೆ.
ಇಲ್ಲಿ ಗೊತ್ತಾದ ತಕ್ಷಣ ನಾಭಿಗೆ ಸ್ಪರ್ಶ ಆಗುತ್ತೆ.
ಓಕೆ. ಹ್ಞೂ ಹ್ಞೂ.
ಅವು ನೋಡಿ ಇಲ್ಲಿ ಹಾವುಗಳು ಮಧ್ಯದಲ್ಲ ಇದು ಮಾಡ್ತಾರೆ.
ಓಕೆ.
ನೀವು ಯಾರೇ ಬಂದ ತಕ್ಷಣ ಇದು ಕಣ್ಣು, ಇದು ಜುಟ್ಟು, ಹಾವು ಮುಟ್ಟಿದ್ರಾ?
ಹ್ಞೂ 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 ಹ್ಞೂ.
ಇಲ್ಲಲ್ಲ, ಇಲ್ಲಿ ಮುಟ್ಟಿ ನೋಡ್ರಿ ಎಷ್ಟು ಇದಾಯಿತು ಅಂತ. ಸೇಮ್ ಅದೇ ರೀತಿಯಲ್ಲಿ ಸ್ಮೇ ಸೇಮ್ ಅದೇ ಥರ ಆ ಥರ ಬರ್ತದೆ.
ಅಲ್ಲ, ಸ್ಮೂತ್ನೆಸ್ ಎಲ್ಲ ಹಂಗೆ ಇದು ಮಾಡಿದ್ದಾರೆ ಕಲ್ಲಲ್ಲಿ.
ತೀರಾ ಸ್ಮೂತು ಅಲ್ಲ, ತೀರಾ ಒಳ್ಳೆ ಒಂಥರ ಇದು. ಅದರದ್ದು ನೀವೆಲ್ಲ ಮೇಲ್ಗಡೆ ಅವನ ಕೆರೆಗುಡ್ಡು ಅಂತ ಹೇಳ್ತೀವಿ, ಅದನ್ನು ಮುಟ್ಟಿದರೆ ಸೇಮ್ ಇದೇ ರೀತಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಅಂದರೆ ಏನಾಗುತ್ತೆ ಗೊತ್ತಾ, ಇಲ್ಲಿ ಸೂಕ್ಷ್ಮ ಕೆತ್ತನೆಗಳು ನಾವು ಹೇಳ್ತೀವಲ್ಲ, ಈಗಿನ ಇಂಜಿನಿಯರ್ ಟೆಕ್ನಾಲಜಿ ಏನಲ್ಲ, ಹಿಂದಿನ ಇಂಜಿನಿಯರ್ ನೋಡಿ ಇಲ್ಲಿ ಇಷ್ಟು. ಇಲ್ಲಿ ನೋಡಿ ಒಂದು ಸೂಜಿಯಲ್ಲಿ ಕೆತ್ತನೆ ಮಾಡಿ ಸರ ಮಾಡ್ತಾರೆ, ಕಾಣ್ತಿದೆಯಾ?
ಹ್ಞೂ. ಹೌದು, Minute work. ಹ್ಞೂ
ಇದೇನಂದರೆ ಬರೀ ವಿಭೂತಿ ಭಸ್ಮ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಬಟ್ ನೋಡಿ ಇಲ್ಲಿ ಇಷ್ಟು ಸೂಕ್ಷ್ಮವಾಗಿ ಕಿರೀಟವನ್ನು ಮಾಡಿರ್ತಾರೆ. ಇಲ್ಲಿ ನೋಡಿ ಹಾರಗಳು, ಆಮೇಲೆ ಬಟ್ಟೆಗಳನ್ನು ಎಲ್ಲ ಸೂಕ್ಷ್ಮ ಸೂಜಿಯಲ್ಲಿ ಮಾಡ್ತಾರೆ.
ಓಕೆ.
ಅಂದರೆ ಇದಕ್ಕೇನು ಮಾಡ್ತಾರೆ, ಏಳು ಸೊಪ್ಪಿನ ರಸ ಬರುತ್ತೆ. ಆ ಸೊಪ್ಪಿನ ರಸನ ಅರೆದು ಹಾಕಿದ ಮೇಲೆ ಇದನ್ನು ತಯಾರು ಮಾಡುವಂಥದ್ದು.
ಹ್ಞೂ ಹ್ಞೂ
ಅಷ್ಟು ಫಾಸ್ಟಾಗಿ ಅಷ್ಟು ಇದರಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಆ ರೀತಿ ಹೊಂದಿರುವಂಥದ್ದು ಇದು. ಇಲ್ಲಿ ನೋಡಿ, ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡೋದು ಶಿವ ತಾಂಡವ ನೃತ್ಯ ಆಗ್ತಾ ಇರೋದು. ಮಧ್ಯದಲ್ಲಿ ಶಿವ ತಾಂಡವ ನೃತ್ಯ, ಸುತ್ತ ಚಕ್ರ ವಿಷ್ಣು ಸಂಕೇತ, ಅದ್ರ ಸುತ್ತ ಬ್ರಹ್ಮನ ಸಂಕೇತ. ಏನು ಮಾಡ್ತಾನೆ ಹೊಯ್ಸಳ ದೇವಸ್ಥಾನ ಒಳಗಡೆ ಏನು ಸ್ವರೂಪ ಇದೆ ಅದನ್ನು ದೇವಸ್ಥಾನದ ಎಲ್ಲ ಕಡೆಯೂ ತೋರಿಸ್ತಾ ಹೋಗ್ತಾನೆ. ಇದು ಅಷ್ಟ ದಿಕ್ಕು, ಎಂಟು ದಿಕ್ಕಿಗೆ ಎಂಟು ಪ್ರಾಣಿಗಳನ್ನು ತೋರಿಸ್ತಾನೆ. ವಾಸ್ತು ಈಗ ಬಂದಿದ್ದಲ್ಲ, ಹಿಂದೆನೇ ಇತ್ತು ಅಂತ. ಹೊರಗಡೆ ನೀವು ನಕ್ಷತ್ರ ಆಕಾರದಲ್ಲಿ ದೇವಸ್ಥಾನ ನೋಡ್ಬೋದು. ಈ ಕಡೆ ಈ ಸೈಡಿಗೆ ಭಾಗವತ ಇದೆ, ಹೊರಗಡೆ ಈ ಸೈಡಿಗೆ.
ಹ್ಞೂ. ಓಕೆ.
ಇಲ್ಲಿ ಮೇಡಮ್ ಕೂತಿದ್ರಲ್ಲ, ಅದು ಹಿಂದ್ಗಡೆ ಒಂದು ಕಲ್ಲಿದೆ.
ಹ್ಞೂ ಹ್ಞೂ
ಆ ಕಲ್ಲು ಬರ್ದಾಗೆ ಕಷ್ಟ ಬಂದಾಗ ಕತ್ತೆ ಕಾಲಿಡಿ ಅಂತ ಹೇಳ್ತಾರೆ.
ಹ್ಞೂ.
ವಾಸುದೇವ ಕೃಷ್ಣನ ಉಳಿಸ್ಬೇಕಾದ್ರೆ ಆ ಪ್ರಾಣಿಗಳನ್ನು ಕಂಸ ಪ್ರಾಣಿಗಳನ್ನ ಇಳಿಸಿದಾಗ ಅವಾಗ ಕತ್ತೆ ಕಾಲಿಡ್ತಾನೆ, ಕೃಷ್ಣನ ಉಳಿಸ್ತಾನೆ. ಅವಾಗ ಏಳು ಮಗುನ ಬಲಿ ಕೊಟ್ಟ ಮೇಲೆ ಎಂಟನೇ ಮಗುನ ಉಳಿಸ್ತಾನೆ. ಅದಾಯ್ತು. ಮುಂದ್ಗಡೆ ಆ ಅರ್ಜುನನಿಗೆ ಪಾಶುಪತಾಸ್ತ್ರ ಇದೆ, ಆಂಜನೇಯ ಈ ಕಡೆ ಸೀತಾ.
ಇದೇ ಸರಸ್ವತಿ ದೇವಸ್ಥಾನ ಸ್ನೇಹಿತರೆ. ಒಳಗಡೆ ಎಲ್ಲ ವಿಡಿಯೋ ಶೂಟಿಂಗಿಗೆ ಬಿಡ್ತಾ ಇಲ್ಲ, ಕಷ್ಟ ಆಗ್ತಿದೆ ನನಗೆ ತೋರಿಸೋದಕ್ಕೆ.
ನೋಡಿ, ದೇಗುಲದ ಸುತ್ತ ಎಲ್ಲ ಈ ರೀತಿ ಕೆತ್ತನೆಗಳುಂಟು. ಅಲ್ಲಿ ನೋಡಿ, ದ್ರಾವಿಡ ಶೈಲಿಯ ಗೋಪುರ ಅಂತಲೇ ಹೇಳ್ಬೋದು. ದೇಗುಲದ ಆ ಕಡೆ ಭಾಗದಲ್ಲಿ ಭಾಗವತ ಆ, ಪುರಾಣದ ಒಂದು ಕಥಾನಕಗಳು ಸಹ ಇದೆಯಂತೆ. ನೋಡಿ, ಹಿಂಭಾಗದಲ್ಲೆಲ್ಲ ಈ ರೀತಿ ಉಂಟು. ಶಿವಲಿಂಗ ತುಂಬಾನೇ ಚೆನ್ನಾಗಿದೆ. ಇದೇ ಮೂಲ ಗರ್ಭಗುಡಿ ಶಿವನ ಆಲಯ. ಆ, ಪಕ್ಕದಲ್ಲಿ ಇರುವುದು ಸರಸ್ವತಿಯ ಒಂದು ಆಲಯ. ಆ, ತುಂಬಾನೇ ಚೆನ್ನಾಗಿದೆ. ಮಾರ್ನಿಂಗು ಸಿಕ್ಸ್ಗೆಲ್ಲ ಬಂದರೆ ಜೆಂಟ್ಸ್ಗೆ ಮಾತ್ರ, ಪುರುಷರಿಗೆ ಮಾತ್ರ ಅಭಿಷೇಕಕ್ಕೆ ಎಲ್ಲ, ಆ, ದೇವರನ್ನ ಮುಟ್ಟಿ ಪೂಜೆ ಮಾಡೋದಕ್ಕೆಲ್ಲ ಅವಕಾಶ ಇರುತ್ತಂತೆ. ನೋಡಿ ಬರ್ಬೋದು. ಲೇಡೀಸ್ಗೆ ಅವಕಾಶ ಇಲ್ಲ ಗರ್ಭಗುಡಿಗೆ ಹೋಗೋಕ್ಕೆ, ಜೆಂಟ್ಸಿಗೆ ಮಾತ್ರ ಅವಕಾಶ ಇದೆಯಂತೆ ಪ್ರತಿದಿನ. ಅಲ್ಲೊಂದು ಮಂಟಪ ಕೂಡ ಇದೆ ನೋಡಿ. ನೋಡಿ, ಇಲ್ಲೊಂದು ಪ್ರಣಾಳಿಕೆ ಇದೆ. ಅಲ್ಲಿ ಶಿವನನ್ನ ಕೆತ್ತನೆ ಮಾಡಿದ್ರೆ ಫುಲ್ ಕೆತ್ತನೆ ಮಾಡಿಲ್ಲ, ಅರ್ಧಕ್ಕೆ ಹಂಗೆ ಬಿಟ್ಟಿದ್ದಾರೆ. ಮೂಲ ಗರ್ಭಗುಡಿಯಲ್ಲಿರುವಂಥ ಶಿವನನ್ನು ತೋರಿಸೋ ಪ್ರಯತ್ನ ಆಗಿರ್ಬೋದು, ಅಥವಾ ಬೇರೆ ಕೆತ್ತನೆಗೆ ಬಿಟ್ಟಿರ್ಬೋದು.
ಶೋಗೆ ಬಳಸ್ತಾರೆ.
ದೇಗುಲದ ಮೇಲೆಲ್ಲ ಜಾಸ್ತಿ ಏನು ಹ್ಮ್, ಜಂಗ ಭಾಗದಲ್ಲಿ ಏನು ಕೆತ್ತನೆಗಳಿಲ್ಲ, ಕೆಲವೊಂದೆಲ್ಲ ಹಂಗೆ ಖಾಲಿ ಇನ್ಕಂಪ್ಲೀಟೆಡ್ ಟೆಂಪಲ್ ಇದು. ನೋಡಿ, ಹಾಗೆ ಬಿಟ್ಟಿದ್ದಾರೆ ಕೆಲವೊಂದೆಲ್ಲ. ಇಲ್ಲಿ ನೋಡಿ, ಎಲ್ಲ ಮೈನ್ಯೂಟ್ ವರ್ಕ್. ಮಿನಿಯೇಚರ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ ದೇಗುಲದಲ್ಲಿ. ನೋಡಿ, ಮಿನಿಯೇಚರ್ ವರ್ಕ್ ಎಷ್ಟು ಚೆನ್ನಾಗಿದೆ ಅಂತ. ಅಧಿಷ್ಠಾನ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಇಲ್ಲೇನು ಎತ್ತರವಾದ ಕಟ್ಟೆ ಏನಿಲ್ಲ, ಜಗತಿ ಕಟ್ಟೆಯನ್ನ ನೆಲ ಅಂತಸ್ತಿನ ಮೇಲೇನೆ ಕಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾವ್. ಇಲ್ಲಿ ನೋಡಿ, ಮೈನೋಟ್ ವರ್ಕ್ ಟೆಂಪಲ್ದು ಗೋಪುರದ ಮಾದರಿ.
ಟೆಂಪಲ್ ಮಿನಿಯೇಚರ್ಸ್ ಮಾದರಿನೇ ಇರೋದು ಮಂಟಪದ ಸುತ್ತ ಎಲ್ಲ. ಸಭಾ ಮಂಟಪ ಅಂತ ಕರೀತಾರೆ ಇಲ್ಲಿ ಇದನ್ನ. ನೋಡಿ, ಇದೆಲ್ಲ ಎಷ್ಟು ಗೋಪುರದ ಒಂದು ಮಿನಿಯೇಚರ್ಸ್ ಅಂತಲೇ ಹೇಳ್ಬೋದು. ವಿಶೇಷ ಮಾದರಿ ಇದೆ ಇಲ್ಲಂತೂ. ಇದೇ ವಿಶೇಷ ಈ ಒಂದು ದೇಗುಲದಲ್ಲಿ. ಅಲ್ಲೊಂದು ಬಾವಿ ಕೂಡ ಇದೆ ನೋಡಿ, ಚೌಕಾಕಾರದಲ್ಲಿರ್ತಕ್ಕಂತಹ ಬಾವಿ ಇದು. ಅವರು ಹೋಗೋದಕ್ಕೆ ಮಂಟಪ. ಫೋಟೋಗ್ರಫಿಗೆ ಬಿಡೋದೇ ಇಲ್ಲ ಫ್ರೆಂಡ್ಸ್ ಈ ಒಂದು ದೇವಸ್ಥಾನದಲ್ಲಿ, ಸ್ಟ್ರಿಕ್ಟು. ಇಲ್ಲಿ ಊಟಕ್ಕೆ ವ್ಯವಸ್ಥೆನೂ ಇದೆಯಂತೆ, ಊಟ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ, ಅದೇ ಟೆಂಪಲ್.
ಆಕಾಶದಲ್ಲಿ ಏನಿಲ್ವಲ್ಲ. ಹ್ಮ್ ಸರಿ ಆಯ್ತು. ಸರಿ, ನಾನು ಬರ್ತೀನಿ ನಾನು ಬರ್ತೀನಿ ತಗೋ. ಬರ್ತೀನಿ. ಬಂದ ಮಾಸ್ಕ್.
ಊಟದ ವ್ಯವಸ್ಥೆಗೆ ಇಲ್ಲಿ ಇದೆ, ಬರ್ಬೋದು, ಊಟ ಮಾಡ್ಕೊಂಡು ಹೋಗ್ಬೋದು. ಊಟ ಕೂಡ ಚೆನ್ನಾಗಿತ್ತು, ನಾನು ಜಸ್ಟ್ ಮಾಡಿದೆ. ಊಟ ಜಸ್ಟ್ ಮುಗೀತು, ಚೆನ್ನಾಗಿತ್ತು. ಬೆಲ್ಲದ ಅನ್ನದ ಪಾಯಸ ಇತ್ತು, ಮತ್ತೆ ಅನ್ನ ಸಾಂಬಾರು ಚೆನ್ನಾಗಿತ್ತು. ಎಲ್ಲ ಭಕ್ತರಿಗೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ ಟೆಂಪಲಲ್ಲಿ. ಚೆನ್ನಾಗಿದೆ ವ್ಯವಸ್ಥೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಹಾಗೆ ತರೀಕೆರೆಯಿಂದ ಯಾರಾದ್ರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ದೇಗುಲ ತುಂಬಾನೇ ಚೆನ್ನಾಗಿದೆ, ಶಿವನ ಆಲಯ, ಒಂದು ಒಳ್ಳೆಯ ಸಾನ್ನಿಧ್ಯ ಇದೆ, ಪೂಜೆ ಕೂಡ ನೀಟಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಟೆಂಪಲ್ ಇನ್ಸೈಡ್ ಎಲ್ಲ ವಿಡಿಯೋ ಶೂಟಿಂಗಿಗೆ ಅಷ್ಟೊಂದು ಅವಕಾಶ ಇಲ್ಲ, ಹಾಗಾಗಿ ಎಲ್ಲ ಗರ್ಭಗುಡಿ ಎಲ್ಲ ಜಾಸ್ತಿ ನಾನು ನಿಮ್ಗೆ ತೋರ್ಸಕ್ಕಾಗ್ಲಿಲ್ಲ. ಬಟ್ ಖುದ್ದಾಗಿ ನೀವು ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿರತಕ್ಕಂತಹ ಒಂದು ಹೊಯ್ಸಳರ ಕಾಲದ ದೇಗುಲ. ಈ ಒಂದು ದೇಗುಲದಲ್ಲಿ ಅದೇ ರೀತಿ ನಾನು ಆಗ್ಲೇ ಹೇಳ್ದಂಗೆ ವಿಶೇಷ ಒಂದು ಅಖಂಡ ಜ್ಯೋತಿ ಉರಿತಾ ಇದೆ, ಸಾಲಿಗ್ರಾಮ ಶಿವಲಿಂಗ ಇದೆ. ಆ ಮತ್ತೆ ದೇಗುಲದ ಹೊರಭಾಗದಲ್ಲೆಲ್ಲ ನಾವು ಗಮನಿಸಿ ನೋಡಿದ್ರೆ ಗೋಪುರದ ಮಿನಿಯೇಚರ್ಸ್ ವರ್ಕ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನನಗಂತೂ ಈ ದೇಗುಲವನ್ನ ನೋಡಿ ತುಂಬಾನೇ ಖುಷಿ ಆಯ್ತು ಕೂಡ. ನೀವು ಒಮ್ಮೆ ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂತಹ ಈ ಒಂದು ದೇವಾಲಯಕ್ಕೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.